ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಮತ್ತೊಂದು ಮುಖ್ಯವಾದ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗಲಿಕ್ಕೆ ಬಂದಿದ್ದೇನೆ. ನೋಡಿ, ನಮ್ಮ ಹೆಣ್ಮಕ್ಳಿಗೆ ಏನು ಹೇಳಬೇಕು ಅಂತಂದರೆ, ನಮಗೆ ಮದುವೆ ಆದ ಹೆಣ್ಮಕ್ಳಿಗೆಲ್ಲರಿಗೂ ನಮಗೆ ನಮ್ಮ ಮುತ್ತೈತನ ಸ್ಥಿರವಾಗಿರಬೇಕು, ನಮ್ಮ ಮುತ್ತೈದೆಯ ಭಾಗ್ಯ ಗಟ್ಟಿಯಾಗಿರಬೇಕು, ನಾವು ದೀರ್ಘ ಸುಮಂಗಲಿಯಾಗಿರಬೇಕು, ನಮ್ಮ ಮುತ್ತೈ ಸಾವು ಕರುಣಿಸ್ಬೇಕು ದೇವರು ಅಂತ ಪ್ರತಿಯೊಬ್ಬರೂ ಆಸೆ ಪಡ್ತೀವಿ. ನಮ್ಮ ಪ್ರತಿಯೊಬ್ಬರದ್ದು ಹೆಣ್ಮಕ್ಳ ಆಸೆನೇ ಅದಾಗಿರುತ್ತೆ ಅಲ್ವಾ? ಪ್ರತಿಯೊಂದು ಹೆಣ್ಮಕ್ಳಿಗೂ ಮುತ್ತೈತನ ಅನ್ನೋದು ಹೆಚ್ಚಿಂದು. ಮುತ್ತೈತನನೇ ದೊಡ್ಡ ಆಸ್ತಿ ಅಲ್ವಾ? ಗಂಡ ಇದ್ರೇ ಚಂದ ಅಲ್ವಾ? ನಮ್ಮ ಕೊನೆವರೆಗೂ ನಾವು ಯಾವ ಮಕ್ಕಳನ್ನು ನಂಬಿಕೊಂಡು ನಾವು ಬದುಕೋಕ್ಕಾಗೋದಿಲ್ಲ. ನಮ್ಮ ಕೊನೆಯವರೆಗೂ ನಮ್ಮ ಸುಖ ದುಃಖದಲ್ಲಿ ನಮ್ಮ ಜೊತೆಯಾಗಿ ಹೆಗಲಿಗೆ ಹೆಗಲು ಕೊಟ್ಕೊಂಡು ನಮ್ಮ ಸಾಥಿಯಾಗಿ, ನಮ್ಮ ಕಷ್ಟ ಇರಲಿ, ಸುಖ ಇರಲಿ, ದುಃಖ ಇರಲಿ, ಪ್ರತಿ ಒಂದರಲ್ಲೂ ನಮ್ಮ ಹೆಜ್ಜೆಗೆ ಹೆಜ್ಜೆ ಇಟ್ಟು ನಮಗೆ ಕಷ್ಟದಲ್ಲಿ ಕೈ ಹಿಡಿದು ಎತ್ತಿ ನಮ್ಮ ಜೊತೆಗಿರೋದು ಒಂದೇ ಜೀವ ಅಂದರೆ ಅದು ನಮ್ಮ ಗಂಡ ಅಲ್ವಾ, ನಮ್ಮ ಯಜಮಾನರು ಅಲ್ವಾ? ಅದಕ್ಕೆ ಪ್ರತಿಯೊಬ್ಬರು ಹೆಣ್ಮಕ್ಳಿಗೂ ಎಲ್ಲರಿಗೂ ತಮ್ಮ ತಮ್ಮ ಗಂಡಂದ್ರ ಆಯುಷ್ಯ ಹೆಚ್ಚಾಗಬೇಕು, ದೀರ್ಘ ಸುಮಂಗಲಿಯಾಗಿರಬೇಕು, ತಾನು ಒಳ್ಳೆಯದಾಗಬೇಕು, ತನ್ನ ಗಂಡನ ಆರೋಗ್ಯ ಚೆನ್ನಾಗಿರಬೇಕು, ತನ್ನ ಗಂಡನ ಆರೋಗ್ಯದಲ್ಲಿ ಏನೂ ತೊಂದರೆ ಆಗಬಾರ್ದು, ತನ್ನ ಮುತ್ತೈತನ ಸ್ಥಿರವಾಗಿರಬೇಕು ಅಂತ ಪ್ರತಿ ಹೆಣ್ಮಕ್ಳಿಗೂ ಆಸೆ ಇದ್ದೇ ಇರುತ್ತೆ. ಸ್ನೇಹಿತರೆ, ಶ್ರಾವಣ ಮಾಸ ಬೇರೆ ನಡೀತಾ ಇದೆ. ಯಾರೆಲ್ಲ ನೀವು ಈ ಇಷ್ಟು ದಿವಸದವರೆಗೂ ನಿಮಗೆ ಒಂದು ಗೊತ್ತಿರಲಿಲ್ವೋ, ಇವತ್ತು ಅಂಥದನ್ನು ನಾವು ಒಂದು ಮಂತ್ರ ನಿಮಗೆ ಹೇಳ್ಕೊಡ್ತೀನಿ. ಪ್ರತಿಯೊಬ್ಬ ಮದುವೆಯಾದ ಹೆಣ್ಮಕ್ಳು ಇದನ್ನು ಪ್ರತಿನಿತ್ಯ ಪೂಜೆ ಮಾಡಬೇಕಾದ್ರೆ ಈ ಮಂತ್ರ ಹೇಳಿ ಅರ್ಶಿನ ಕುಂಕುಮ ಇಡ್ತಾ ಬನ್ನಿ. ನೋಡಿ ಸ್ನೇಹಿತರೆ, ನಿಮಗೆ ಗೊತ್ತಾಗತ್ತೆ ಎಷ್ಟು ಚೇಂಜಸ್ ಆಗತ್ತೆ ನಿಮ್ಮದ್ರಲ್ಲಿ ಅಂತ ಹೇಳಿ ನಿಮಗೆ ಗೊತ್ತಾಗತ್ತೆ ಸ್ನೇಹಿತರೆ. ಗೊತ್ತಾ ಸ್ನೇಹಿತರೆ, ಇನ್ನೊಂದು ಮಂತ್ರ ಎಲ್ಲ ನಾನು ವಿಡಿಯೋ ಕೆಳಗಡೆ ಬರೆದು ಹಾಕಿರ್ತೀನಿ. ಪ್ರತಿಯೊಬ್ಬರು ಹೆಣ್ಮಕ್ಳು ನಿತ್ಯನೂ ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಪೂಜೆ, ದೇವ್ರ ಮುಂದೆ ದೀಪ ಎಲ್ಲ ಹಚ್ಚಿ ದೇವ್ರ ಪೂಜೆ ಮಾಡೋಕ್ಕಿಂತ ಮುಂಚೆ ನೀವು ಪ್ರತಿಯೊಬ್ಬರು ಅರ್ಶಿನ ಕುಂಕುಮ, ನಾನು ಮಂತ್ರ ಹಾಕ್ತೀನಿ. ಅರ್ಶಿನ ಹಚ್ಕೊಳ್ಬೇಕಾದ್ರೆ ಏನು ಮಂತ್ರ ಹೇಳಬೇಕು, ಕುಂಕುಮ ಹಚ್ಕೊಳ್ಬೇಕಾದ್ರೆ ಏನು ಮಂತ್ರ ಹೇಳಬೇಕು ಅಂತ ಪ್ರತಿಯೊಂದನ್ನು ನಾನು ನೀಟಾಗಿ ಬರೆದು ಈ ವಿಡಿಯೋ ಕೆಳಗಡೆ ಹಾಕ್ತೀನಿ ಸ್ನೇಹಿತರೆ. ನೀವು ಪ್ರತಿಯೊಬ್ಬರು ಈ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡೋದಾದರೆ ಮಾಡಿ. ಮತ್ತು ಇನ್ನೊಂದು ಏನೊಂದು ಹೇಳೋಕೆ ಬಯಸ್ತೀನಿ ಅಂದರೆ, ಶ್ರಾವಣ ಮಾಸ ನಡೀತಾ ಇದೆ. ಇದು ತುಂಬ ಒಳ್ಳೆಯ ಮಾಸ, ದೇವರಿಗಾಗೇ ಹೇಳಿರೋದು, ದೇವರ ಪೂಜೆಗಾಗಿ, ದೇವರ ವ್ರತಕ್ಕಾಗಿ, ದೇವರ ನಿಯಮಕ್ಕಾಗಿಯೇ ಪಾಲಿಸೋ ಒಂದು ಮಾಸ ಅಂತಲೇ ಹೇಳ್ತೀನಿ. ತುಂಬ ಪವಿತ್ರವಾದ ಮಾಸ ಶ್ರಾವಣ ಅಂತ ಹೇಳ್ತೀನಿ ನಾನು. ಅದಕ್ಕೆ ಪ್ರತಿಯೊಬ್ಬರು ಈ ಶ್ರಾವಣ ಮಾಸದಿಂದನೇ ಶುರು ಮಾಡ್ಕೊಳ್ಳಿ, ಯಾವತ್ತೂ ಬಿಡೋಕ್ಕೆ ಹೋಗಬೇಡಿ. ನಿಮ್ಗೆ ಎಷ್ಟೇ ಗಡಿಬಿಡಿ ಇದ್ರೂ ಬೆಳಗ್ಗೆ ಮುಂಚೆ ಒಂದು 10 ನಿಮಿಷ, ಎರಡೇ ಲೈನಿನ ಮಂತ್ರ ಅದು, 10 ನಿಮಿಷ ಆಗತ್ತೆ. ದೇವ್ರ ಮುಂದೆ ದೀಪ ಹಚ್ಚಿಟ್ಬಿಟ್ಟು ಕೈ ಮುಗಿದು ಅರ್ಶಿನ ಹಚ್ಕೊಳ್ಬೇಕಾದ್ರೆ ಎರಡು ಕೆನ್ನೆಗೆ ಅರ್ಶಿನ ಹಚ್ಕೊಳ್ಬೇಕು, ಕುಂಕುಮ ಹಣೆಗಿಟ್ಕೊಳ್ಬೇಕು.
ದಿವಸನೂ ಅರಿಶಿನ ಹಚ್ಕೊಳ್ಬೇಕಾದ್ರೆ ಯಾವ ಮಂತ್ರ ಹೇಳಬೇಕು, ಕುಂಕುಮ ಹಚ್ಕೊಳ್ಬೇಕಾದ್ರೆ ಯಾವ ಮಂತ್ರ ಹೇಳಬೇಕು ಅಂತ ನಾನು ಬರೆದು ಹಾಕಿರ್ತೀನಿ. ಅದನ್ನು ಅದ್ರ ಕೆಳಗಡೆ ದಯವಿಟ್ಟು ನೋಡಿ ಸ್ನೇಹಿತರೆ. ಮತ್ತು ಪ್ರತಿಯೊಬ್ಬರು ಪ್ರತಿನಿತ್ಯನೂ ಆ ಮಂತ್ರ ಹೇಳ್ತಾನೆ ಅರಿಶಿನ ಕುಂಕುಮ ಹಣೆಗಿಟ್ಕೊಳ್ಳಿ. ದೇವರು ಒಳ್ಳೇದು ಮಾಡ್ತಾನೆ, ನಿಮ್ಮ ಮಾಂಗಲ್ಯ ಭಾಗ್ಯ ಗಟ್ಟಿಯಾಗಿರುತ್ತೆ, ನಿಮ್ಮ ಪತಿಯ ಆರೋಗ್ಯ, ನಿಮ್ಮ ಪತಿಯ ಆಯಸ್ಸು ಭದ್ರವಾಗಿರುತ್ತೆ, ಗಟ್ಟಿಯಾಗಿರುತ್ತೆ. ನಿಮ್ಮ ಪತಿಯ ಆರೋಗ್ಯದಲ್ಲೂ ಯಾವುದೇ ರೀತಿ ಏನೂ ತೊಂದರೆ ಆಗೋದಿಲ್ಲ. ನಿಮ್ಮ ಪತಿಯ ಆರೋಗ್ಯದಲ್ಲಿ ಸುಧಾರಣೆ, ಅನಾರೋಗ್ಯದಿಂದ ಇದ್ದರೆ ಸುಧಾರಣೆ ಆಗತ್ತೆ, ನಿಮ್ಮ ಮುತ್ತೈತನ ಸ್ಥಿರವಾಗಿರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಕೆಳಗಡೆ ನಾನು ಕುಂಕುಮ ಹಚ್ಕೊಳ್ಬೇಕಾದ್ರೆ ಯಾವುದು, ಅರಿಶಿನ ಹಚ್ಕೊಳ್ಬೇಕಾದ್ರೆ ಯಾವುದು ಅಂತ ಮಂತ್ರ ಬರೆದು ಹಾಕ್ತೀನಿ. ಪ್ರತಿಯೊಬ್ಬರು ದಯವಿಟ್ಟು ವಿಡಿಯೋ ನೋಡಿ. ನೀವು ಪ್ರತಿಯೊಬ್ಬರು ನಾನು ಹೇಳ್ದಂಗೆ ದಿವಸಾನು ಸ್ನಾನ ಆದ ತಕ್ಷಣ ಬಂದು ದೇವ್ರ ಮುಂದೆ ಕೂತ್ಕೊಂಡು ದೀಪ ಹಚ್ಚಿ ಪೂಜೆ ಶುರು ಮಾಡೋಕ್ಕಿಂತ ಮುಂಚೆ ಆ ಮಂತ್ರ ಹೇಳಿ ಹಣೆಗೆ ಅರಿಶಿನ, ಕೆನ್ನೆಗೆ ಅರಿಶಿನ, ಹಣೆಗೆ ಕುಂಕುಮ ಇಟ್ಕೊಂಡು ಪೂಜೆ ಸ್ಟಾರ್ಟ್ ಮಾಡಿ. ಎಷ್ಟು ಮಹಾಲಕ್ಷ್ಮಿ ಕಳೆ ಬರುತ್ತೆ ನೋಡಿ, ಒಳ್ಳೆಯದಾಗತ್ತೆ. ನಿಮ್ಮ ಪತಿಯ ಆರೋಗ್ಯನೂ ಗಟ್ಟಿಯಾಗಿರುತ್ತೆ, ನಿಮ್ಮ ಸೌಮಂಗಲ್ಯತ, ನಿಮ್ಮ ಸೌಭಾಗ್ಯವತ ಎಲ್ಲ ಸ್ಥಿರವಾಗಿರುತ್ತೆ, ನಿಮ್ಮ ಮುತ್ತೈತನ ಸ್ಥಿರವಾಗಿರುತ್ತೆ. ದೇವರು ಒಳ್ಳೇದು ಮಾಡಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. Thank you.